ಯಾವ ದೇಶದ ಹುಡುಗಿಯರು ತುಂಬ ಚೆನ್ನಾಗಿ ಇರುತ್ತಾರೆ ಗೊತ್ತಾ? ನಾರ್ವೆ ದೇಶದ ಹುಡುಗಿಯರು ತುಂಬ ಚೆನ್ನಾಗಿ ಇರುತ್ತಾರೆ. ಹುಡುಗಿಯರಿಗೆ ಯಾವ ರೀತಿಯ ಹುಡುಗರು ಬೇಗನೆ ಇಷ್ಟವಾಗುತ್ತಾರೆ? ಬೆಳ್ಳಗಿರುವ ಹುಡುಗರು ಹುಡುಗಿಯರಿಗೆ ಬೇಗ ಇಷ್ಟವಾಗುತ್ತಾರೆ. ಆಂಟಿಯರಿಗೆ ಯಾವ ರೀತಿಯ ಹುಡುಗರು ಬೇಗ ಇಷ್ಟವಾಗುತ್ತಾರೆ? ಗಟ್ಟಿ ದೇಹವನ್ನು ಹೊಂದಿರುವ ಹುಡುಗರು ಬೇಗ ಇಷ್ಟವಾಗುತ್ತಾರೆ. ಏನನ್ನು ತಂದುಕೊಟ್ಟರೆ ಹುಡುಗಿಯರು ಬೇಗನೆ ಇಷ್ಟಪಡುತ್ತಾರೆ? ಚಾಕ್ಲೇಟ್ ತಂದು ಕೊಟ್ಟರೆ ಹುಡುಗಿಯರು ಬೇಗ ಇಷ್ಟಪಡುತ್ತಾರೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.